ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Charan Raj, I L fertilisers. ಇವತ್ತು ಎಲ್ಲ ಆಲ್ಮೋಸ್ಟ್ ಶುಂಠಿ ಬೆಳೆಗಾರರಿಗೆ ಗೊತ್ತಿದೆ ಯಾವ ರೀತಿ ರೋಗ ಬರ್ತಿದೆ ಅಂತ ಹೇಳಿ, ಯಾವುದೆಲ್ಲ ಕೆಮಿಕಲ್ಸ್ ಯೂಸ್ ಮಾಡ್ತಾಯಿದ್ದೀರಾ, ಮೆಟಲಾಕ್ಸಿಲ್ ಆಗಿರ್ಬೋದು, ಕಾರ್ಬನ್ ಡೈಸಿಲ್ ಮ್ಯಾಂಕೋಜೆಬು, ಕೆಲವೊಬ್ಬರು ಸಿ ಒ ಸಿನ ಯೂಸ್ ಮಾಡ್ತಾಯಿದ್ದೀರಾ, ಅದು ಕೂಡ ರೋಗಗಳು ಯಾವುದೂ ಕಂಟ್ರೋಲಿಗೆ ಸಿಗ್ತಾಯಿಲ್ಲ. ಕೆಲವೊಂದು ಎಕ್ಸ್ಪೆರಿಮೆಂಟ್ನ ಕಂಡಕ್ಟ್ ಮಾಡ್ತೀವಿ. ಆ ಎಕ್ಸ್ಪೆರಿಮೆಂಟಲ್ಲಿ ಕೆಲವೊಂದು ಏನು ಬಯೋ ಏಜೆಂಟ್ಸು ಕೆಲವೊಂದು ಕಡೆ ಚೆನ್ನಾಗಿ ಕೆಲಸ ಮಾಡಿರೋದು ನಮಗೆ ಗೊತ್ತಾಗ್ತಾ ಇದೆ. ಆ ಒಂದು ಬೇಸ್ ಮೇಲೆ ಯಾವ ರೀತಿ ಕಲ್ಚರ್ಸ್ನ ರೆಡಿ ಮಾಡಿಕೊಂಡು ನೀವು ರೋಗ ಬರೋದಕ್ಕಿಂತ ಮುಂಚೆ ಮೊದಲೇ ನೀವೇನಾದ್ರು ಯೂಸ್ ಮಾಡಿದ್ದಾಗಿದ್ದಲ್ಲಿ, ರೋಗ ಬರೋಕ್ಕಿಂತ ಮುಂಚೆ ಪ್ರಿಕಾಷ್ನರಿಯಾಗಿ ಯೂಸ್ ಮಾಡಿದ್ದಲ್ಲಿ ಯಾವುದೇ ರೀತಿ ರೋಗಗಳು ಬರೋದಿಲ್ಲ. ಮೊದಲಿಗೆ ಏನೆಲ್ಲ ಮಾಡಬೇಕಂದ್ರೆ, ನಮ್ಮಲ್ಲಿ ಐದು ರೀತಿಯ ಕಲ್ಚರ್ಗಳಿದ್ದಾವೆ. ಐದು ರೀತಿ ಕಲ್ಚರ್ಸು ಯಾವುದಿದೆ ಅಂಥೇಳಿ, ಒಂದು ರೋ ಶಿಲೀಂಧ್ರದಿಂದ ಬರೋ ರೋಗಗಳನ್ನ ಕಂಟ್ರೋಲ್ ಮಾಡ್ತದೆ, ಇನ್ನೊಂದು ಬ್ಯಾಕ್ಟೀರಿಯಾದಿಂದ ಬರೋವಂಥ ರೋಗಗಳನ್ನ ಕಂಟ್ರೋಲ್ ಮಾಡ್ತದೆ, ಕೆಲವೊಂದು ನೆಮಟೋಡ್ಸು ಜಂತು ಹುಳುಗಳಿಂದ ಬರೋವಂಥ ಶಿಲೀಂಧ್ರಗಳನ್ನ ಏನು ಜಂತು ಹುಳುಗಳನ್ನು ಇದು ಕಂಟ್ರೋಲ್ ಮಾಡ್ತಾ ಹೋಗ್ತದೆ. ಮೊದಲಿಗೆ ಏನೆಲ್ಲ ಮಾಡಬೇಕಂದ್ರೆ, ಈ ಥರ ಐದು ಬ್ಯಾರಲಿಗೆ ಫಸ್ಟು ಐದು ಬಕೆಟನ್ನು ತಗೊಂಡು ನೀರನ್ನು ತುಂಬ್ಕೊಬೇಕಾಗ್ತದೆ ಅರ್ಧ ಅರ್ಧ ಭಾಗ. ನಂತರ ಈ ಥರ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ ಆದರೆ ಇನ್ನೂ ಒಳ್ಳೆಯದು. ಬೆಲ್ಲನ ಹಾಕಿ ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕಬೇಕಾಗ್ತದೆ ಹಿಂಗೆ. ಸಾಕು. ಈ ರೀತಿ ಬೆಲ್ಲನ ಹಾಕಿ ಕ್ಲೀನಾಗಿ ಕದ್ರಕೊಂಬೇಕಾಗ್ತದೆ. ಅದು ಸ್ವಲ್ಪ ಕರಗಿದ ಮೇಲೆ ಇದು ಮೇಜರಾಗಿ ಟ್ರೈಕೋಡರ್ಮಾ ವಿರಿಡೆ. ಟ್ರೈಕೋಡರ್ಮಾ ವಿರಿಡೆ ಏನು ಕೆಲಸ ಮಾಡುತ್ತೆ, ಶಿಲೀಂಧ್ರದಿಂದ ಬರೋ ರೋಗಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗ್ತದೆ. ಇದನ್ನು ಇದಕ್ಕೆ ಯಾಕೆ ನೀರಿಗೆ ಹಾಕ್ತಾಯಿದ್ದೀರಾ ಅಂತಂದರೆ, ಇದು ಒಂದು ಸತಿ ನೀರಿಗೆ ಏನಾದ್ರು ಹಾಕಿದರೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದಿದು ಡಬಲ್ ಆಗ್ತದೆ, ಡಬಲ್ ಇದು ನಾಲ್ಕು ಆಗ್ತದೆ, ಅಂದರೆ ಬೆಳೀತಾ ಇರ್ತದೆ. ನೀವು ಒಂದು ಲೀಟ್ರು ಹಾಕಿದರೆ ಇಪ್ಪತ್ತು ಲೀಟ್ರು ಕಲ್ಚರ್ನ ಮಾಡ್ಕೊಬೋದು. ಇದನ್ನು ನೀವು ಸ್ಪ್ರೇ ಮಾಡಿದರೆ ಶಿಲೀಂಧ್ರದಿಂದ ಬರೋ ರೋಗಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಟ್ರೈಕೋಡರ್ಮಾ ಆಯಿತು. ನಂತರ ಇದು ಬಂದು ರ ಇದು ಅದು nitrogen fixing bacteria, azotobacter, rhizobium ಮತ್ತು ಕೆಲವೊಂದು phosphorus solubilising bacteria, potash mobilising ಬ್ಯಾಕ್ಟೀರಿಯಾಗಳಿರ್ತವೆ. ಈ ಒಂದು ಲಿಕ್ವಿಡ್ ಕನ್ಸರ್ಷಿಯನ್, I A L liquid consortia use ಮಾಡೋದ್ರಿಂದ ಭೂಮಿಗೆ ಯಾವುದ್ಯಾವ್ದು ನ್ಯೂಟ್ರಿಯೆಂಟ್ಸ್ ಇದೆ ಗಿಡಕ್ಕೆ ಅವೈಲೇಬಲ್ ಫಾರ್ಮಲ್ಲಿ ಕನ್ವರ್ಟ್ ಮಾಡ್ತಾ ಹೋಗ್ತದೆ.
ನಂತರ ವರ್ಟಿಸಿಲಿಯಂ ಕ್ಲಮಡೋಸ್ಪೋರಮ್. ವರ್ಟಿಸಿಲಿಯಂ ಕ್ಲಮಡೋಸ್ಪೋರಮ್ ಏನು ಮಾಡ್ತದೆ ಅಂದರೆ, ಕೆಲವೊಂದು ಬೇರು ಗಂಟುಗಳು ಬರ್ತದೆ, ಒಂದು ಆಳ ಬೇರಿಂದ ಆಹಾರನ ಅಬ್ಸರ್ವ್ ಮಾಡಬೇಕಾಗ್ತದೆ. ಈ ವರ್ಟಿಸಿಲಿಯಂ ಕೆಲವೊಂದು ಬೇರು ಜಂತು ಹುಳುಗಳ ಒಳಗಡೆ ಆ್ಯಕ್ಷನ್ ಮಾಡಿ ಫಂಗಸ್ನ ಬೆಳೆಸ್ತಾ ಹೋಗ್ತದೆ. ಆವಾಗ ಆ ಜಂತು ಹುಳುಗಳ ಪ್ರಾಬ್ಲಮ್ಮು ಕಂಟ್ರೋಲ್ ಆಗ್ತಾ ಹೋಗ್ತದೆ. ಜಂತು ಹುಳ ಪ್ರಾಬ್ಲಮ್ ಕಂಟ್ರೋಲ್ ಆಗ್ತು ಅಂದರೆ ಗಿಡ ಹೆಲ್ತಿಯಾಗಿ ಬೆಳೀತಾ ಹೋಗ್ತದೆ. ನಂತರ ಸುಡೋಮೊನಾಸು. ಸುಡೋಮೊನಾಸು ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗ್ತದೆ. ಸುಡೋಮೊನಾಸ್ ಏನಂದರೆ ಕೆಲವೊಂದು ಬ್ಯಾಕ್ಟೀರಿಯಾದಿಂದ ಬರ್ತದೆ. ಪಿ ಟಿ ಎಮ್ಮು, ಫೈಟಾಪ್ಥೆರಾ ಶಿಲೀಂಧ್ರಗಳಾದರೆ ರಾಲ್ಸ್ಟೋನಿಯಾ, ಇವೆಲ್ಲ ಕೆಲವೊಂದು ಬ್ಯಾಕ್ಟೀರಿಯಾದಿಂದ ಬರ್ತಾ ಹೋಗ್ತದೆ. ಆ ಬ್ಯಾಕ್ಟೀರಿಯಾದಿಂದ ಕಂಟ್ರೋಲ್ ಮಾಡೋಕ್ಕೆ ಸುಡೋಮೊನಾಸ್ನ ಬಳಸ್ತಾ ಹೋಗ್ತಾರೆ. ನಂತರ ಬ್ಯಾಸಿಲಸ್. ಕೆಲವೊಂದು ರೋಗಗಳು ಬ್ಯಾಸಿಲಸ್ಸಿಂದಲೂ ಕೂಡ ಸ್ಪೀಸೀಸಿಂದ ಬರ್ತದೆ. ಅದಕ್ಕೆ ಬೆನಿಫಿಷಿಯಲ್ ಬ್ಯಾಸಿಲಸ್ ಸ್ಪೀಸೀಸ್ ಇರ್ತದೆ. ಇದನ್ನು ಯೂಸ್ ಮಾಡೋದ್ರಿಂದ ಬ್ಯಾಕ್ಟೀರಿಯಾದಿಂದ ಕೆಲವೊಂದು ಬ್ಯಾಕ್ಟೀರಿಯಾದಿಂದ ಬರೋ ರೋಗಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗ್ತದೆ. ಈ ರೀತಿ ಆ್ಯಡ್ ಮಾಡಿ, ಈ ರೀತಿ ಎಲ್ಲ ಕಲ್ಚರ್ಸ್ನು ಸಬ್ ಸಪ್ರೇಟಾಗಿ ಆ್ಯಡ್ ಮಾಡಿ ಎಡದಿಂದ ಬಲಕ್ಕೆ ಎಡದಿಂದ ಬಲಕ್ಕೆ ಒಂದೇ ಡೈರೆಕ್ಷನಲ್ಲಿ ಹೀಗೆ ತಿರುಗಿಸ್ತಾ ಬರಬೇಕಾಗ್ತದೆ. ಎಡದಿಂದ ಬಲಕ್ಕೆ ಹೀಗೆ ತಿರುಗಿಸ್ತಾ ಬೇಕಾಗ್ತದೆ. ಹೀಗೆ ಮಾಡಿದ ನಂತರ ಒಂದು ಮೂರು ದಿನಗಳವರೆಗೆ ಮೂರು ದಿನಗಳವರೆಗೆ ಇದನ್ನು ಬಿಡ್ತಾ ಹೋಗಬೇಕಾಗ್ತದೆ. ಇದರಲ್ಲಿ ಮಲ್ಟಿಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ. ಒಂದಿದ್ದಿದ್ದು ಎರಡು, ಪ್ರತಿದಿನ ಇದನ್ನು ಬೆಳಗ್ಗೆ ಸಂಜೆ ಎರಡು ಎರಡು ಬಾರಿ ಎಡದಿಂದ ಬಲಕ್ಕೆ ತಿರುಗಿಸ್ತಾ ಹೋಗ್ಬೇಕಾಗ್ತದೆ. ಮಲ್ಟಿಪ್ಲೈ ಆಗಿದ್ದನ್ನು ನಂತರ ಈ ಥರ ಗೋಣಿ ಚೀಲಗಳನ್ನ ತೆಗೆದುಕೊಂಡು ಮೇಲ್ಗಡೆ ಮುಚ್ಚಬೇಕಾಗ್ತದೆ, ಯಾವುದೇ ರೀತಿ ಬಿಸಿಲು ಬರದೇ ರೀತಿ. ಪೂರ್ತಿ ಆ ಬಕೆಟನ್ನು ಪೂರ್ತಿ ನೀರನ್ನು ತುಂಬಿ ಅದಕ್ಕೆ ಪೂರ್ತಿ ಪ್ರಮಾಣದಲ್ಲಿ ನೀರನ್ನು ತುಂಬಿ ಅದಕ್ಕೆ ಮಲ್ಟಿಪ್ಲೈ ಮಾಡ್ತಾ ಹೋಗ್ತದೆ. ಈ ರೀತಿ ಮಾಡಿದ್ಮೇಲೆ ಮೂರಿಂದ ನಾಲ್ಕು ದಿನಕ್ಕೆ ಪೂರ್ತಿ ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾಲ್ಕು ದಿನ ಆದಮೇಲೆ ನೀವು ಕಲ್ಚರ್ಸ್ನ ಗಿಡಕ್ಕೆ, ಶುಂಠಿಗೆ ಅಥವಾ ಕಾಫಿಗೆ ಮತ್ತು ಬ್ಲ್ಯಾಕ್ ಪೆಪ್ಪರ್ಗೆ, ಕಾಳುಮೆಣಸಿಗೆ ಯೂಸ್ ಮಾಡೋದ್ರಿಂದ ರೋಗನ ಹತೋಟಿಯನ್ನು ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸ್ಬೋದು. Charan Raj, triple eight four two double eight four double five, triple eight four two double eight four double five. ಧನ್ಯವಾದಗಳು.